ನಮ್ಮ ಪಳದ ನೀವು ಮಾತಾಡ್ಬೇಡ್ರಿ.
ಅವ್ರಿಗೆ ಒತ್ತಟ್ಟು ಹೇಳಕತ್ತ ತಪ್ಪದ್ರಿ ನೀವು
ನಮ್ಮ ಪಳದ ನೀವು, ನಿಮ್ಮ ಪಳದ ನಾವು ಬಂದಿಲ್ರಿ. ನಮ್ಮ ಪಳದ ನಮ್ಮ ಪಳದ ನೀವು ಬರ್ಬೇಡ್ರಿ.
ಹಂಗಲ್ರಿ.
ನಮ್ಮ ಪಳದ ನೀವು ಬರ್ಬೇಡ್ರಿ. ನಮ್ಮ ಪಳದ ನೀವು ಬರ್ಬೇಡ್ರಿ. ನಮ್ಮ ಪಳದ ನೀವು ಬರ್ಬೇಡ್ರಿ.
ಅವ್ರಿಗೆ ಗೊತ್ತ ಹೇಳ್ಬಾರ್ದು ನೀವು.
ನಮ್ಮ ಪಳದ ನೀವು ಬರ್ಬೇಡ್ರಿ. ನಿಮ್ಮ ಪಳದ ನಾವು ಬಂದಿಲ್ಲ. ನಮ್ಮ ಪಳದ ನೀವು ಮಾತಾಡ್ಬೇಡ್ರಿ. ನಮ್ಮ ಪಳದ ನೀವು ಮಾತಾಡ್ಬೇಡ್ರಿ.
ನಾ ಹೇಳತ್ತೀನಿ ಕೇಳ್ರಿ, ಅವ್ರಿಗೆ ಹೇಳ್ಬೇಡ್ರಿ.
ನಾ ನಾನು ಪಳದ ನಾವು ಮಾತಾಡ್ತೀವಿ, ನೀವು ಮಾತಾಡ್ಬೇಡ್ರಿ. ನಾವು ದೈವ ಜೋಡಿ ಮಾತಾಡ್ತೀವಿ, ನಿಮ್ಮ ಜೋಡಿ ಮಾತಾಡಿಲ್ಲ. ನಾವು ನಮ್ಮ ನಾವು ದೈವ ಜೋಡಿ ಮಾತಾಡಿ, ನಿಮ್ಮ ಜೋಡಿ ಮಾತಾಡಿಲ್ಲ, ಮಾತಾಡ್ಬೇಡಿ ನಮ್ಮ ಜೋಡಿ.
ನೀವ್ ಏನ್ ಬೇಕಾದ್ರೆ ಮಾತಾಡ್ರಿ, ಅವ್ರಿಗೆ ಅವ್ರಿಗೆ
ನಾವು ದೈವ ಕೇಳಕತ್ತೀವಿ, ನಿಮಗೆ ಕೇಳಿಲ್ಲ. ನಾವು ನಾವು ದೈವಕ್ಕೆ ಕೇಳತ್ತೀನಿ, ನಾನು ನನಗೆ ಕೇಳ್ತೀರಿ ನೀವು? ಮತ್ತೆ ನಿನಗೆ ನಿನ್ನ ಕೇಳಿಲ್ಲ ಮರ. ನಾ ದೈವ ಕೇಳಕತ್ತೀನಿ, ನಾನು ನಮ್ಮ ಪಳದಾಗ ಯಾಕೆ ಬರ್ತೀನಿ? ಮತ್ತೆ ದೈವ ಕೇಳಕತ್ತೀನಿ, ನಮ್ಮನ್ನ ಯಾಕೆ ಮಾತಾಡಿಸ್ತೀನಿ?
ಸರ
ನಮ್ಮ ನಿಮ್ಮ ಪಳದ ನಾವು ಬಂದೇವೇನು? ಯಾಕ್ರಿ ನಮ್ಮ ಪಳದ ಬಂದು ದಾಂಧೆ ಯಾಕೆ ಮಾಡ್ತೀರಿ? ಚಂದಾಗ ನಾವು ಮಾತು ಮಾತಾಡ್ತಿರ್ತಾರೆ, ನಾವು ಮಾತಾಡ್ತೇವೆ, ನೀವು ಮಾತಾಡ್ತೀವಿ. ನಿಮ್ಮ ಪಳದ ನಾವು ಬಂದೇವ, ನಮ್ಮ ಪಳದ ಬಂದು ದಾಂಧೆ ಯಾಕೆ ಮಾಡ್ತೀರಿ? ನಮ್ಮ ದೈವದ ಜೋಡಿ ನಾವು ಆ ಹಿರಿಯರ ಜೋಡಿ ಬೇಕಾದ್ರೆ ಮಾತಾಡೋದಕ್ಕೆ ನೀವ್ ಯಾಕೆ ಬರ್ತೀರಿ ನಮ್ಮ ಪಳದಾಗ? ಯಾಕ್ರಿ ಕಾಕ? ನಿಮ್ಮ ಪಳದ ನಾವು ಬಂದು ದಾಂಧೆ ಮಾಡೇವೇನು ಮಾರಾಯ? ನಿಮ್ಮ ಪಳದ ನಾವು ಬಂದ ನಮ್ಮ ಪಳದ ಬರಬಾರ್ದು ನೀವು. ನೀವು ನೀವು ಮತ್ತೆ ಹೆಂಗ್ ದೊಡ್ಡವರಾದ್ರು ಹೆಂಗ್ ಕವಿಗಳಾದ್ರು ನಮ್ಗೆ ತಿಳಿಯೋದಾಗ್ಯದ. ನಾವು ಕಮಿಟಿಯವ್ರ ಜೋಡಿ ಮಾತಾಡ್ತೇವೆ, ನೀ ನಿಮ್ಮ ಜೋಡಿ ಮಾತೇ ಇಲ್ಲ ನಮ್ಮದು.
ನೀವು ಒಂದ್ ಮಿನಿಟ್ ಏ
ಯಾಕ್ರಿ ಕಾಕ? ನಾವು ಕಮಿಟಿಯವ್ರ ಜೋಡಿ ಏನ್ ದುನಿಯಾ ಮಾತಾಡೋದು, ನೀವ್ ಯಾಕೆ ಬರ್ತೀರಿ ನಮ್ಮ ಜೋಡಿ?
ಶಿವರಾಮ ಮಾಸ್ತರ್ ಮಾತಾಡಿ ತಪ್ಪೈತಿಲ್ರಿ, ಬಂದ್ ಹೇಳ್ಬರ್ರಿ ಬಂದ್ ಹೇಳ್ಬರ್ರಿ ಅಂದ್ರೆ ನೀವು ಲೆಕ್ಕ ಲೆಕ್ಕ ನಿಮ್ಮ ಲೆಕ್ಕ ಏನದು?
ಕಾಕ ಕಾಕ ಅಂದಾನಿ ಅಂದಾನಿ ಕಾಕ ಅಂದಾರಿ ಇಲ್ಲ ಕಾಕಾರು ಕೇಳಬಾರ್ದಾಗಿತ್ತು ಅಂತ ಅಂದಾರಿ ಕಾಕಾರು.
ನಿಮ್ಮ ಲೆಕ್ಕ ಯಾರ್ರಿ ಅವ್ರು ಹೇಳದಕ್ಕ ಅವ್ರ ತಂದ ಯಾರ ಬಗ್ಗೆ?
ಕಾಕ ಅಂದಾನಿ ಇಲ್ಲ ಕೇಳು. ಮತ್ತೆ ಹೇಳ್ಯಾರ ಬಂದು ನೀವ್ಯಾಕೆ ನೀವ್ಯಾಕೆ ಮಾತಾಡ್ತೀರಿ ಇದ್ರ ಬಗ್ಗೆ? ನೀ ಇದ್ರ ಬಗ್ಗೆ ನೀವ್ಯಾಕೆ ಮಾತಾಡ್ತೀರಿ?
ನೀವು ಬಂದ್ ಬಂದು ಹಳ್ಳಿ ಹೇಳಕತ್ತಿರಲ್ಲ ಅವ್ರಿಗೆ, ಅವ್ರಿಗೆ ಕೇಳ್ತಾರೆ ಹೊಳ್ಳಿ ಹೊಳ್ಳಿ.
ನಮ್ಮ ಪಳೆದ ನಾವು ದುನಿಯಾ ಹೇಳ್ತೇವೆ, ಈ ಕಮಿಟಿ ಜೋಡಿ ಹೇಳ್ತೇವೆ, ನೀವ್ಯಾಕೆ ಕೇಳ್ತೀರಿ ಅದನ್ನ?
ಎಲ್ಲಿ ಗಾಬ್ರಿ ಹಂಗಾರೆ ನೀವು ಒಡೆಯರ್ ಇಲ್ಲ, ನಾವು ಒಡೆಯರ್ ನಮ್ಮಲ್ಲಿ ಹಿಂಗೈತಿ ನಮ್ಮಲ್ಲಿ ಹಿಂಗೈತಿ ಭೇದ ಮಾಡಿ ಮಾತಾಡೋದು ನೀವು ನಾನು ಮೊದಲು ಮಾತಾಡೋದು ನೀವು ಮಾತಾಡಿದ್ರು ನಾವು ಮಾತಾಡೋಣ.
ಯಾರು ಮಾತಾಡಿ ಏನಂದಿಲ್ಲ ಒಡೆಯರ್ ಅಂತ ಹೇಳಿ ಯಾರಂದಾರ?
ನಾವು ಒಡೆಯರ್ ಅದೇವಿ ಹಿಂಗ ನಮ್ಮದು ನಿಮ್ದು ಹೆಂಗೈತೆ ಯಾರು ತೆಗ್ದು ತೋರ್ಸ್ರಿ ತೆಗ್ರಿ ಹೇಳ್ರಿ ತೆಗಿಯೋಣ.
ತೆಗೀರಿ ಯೂಟ್ಯೂಬ, ನಾವು ತೆಗಿ ತೋರಿಸ್ರಿ. ಒಡೆಯರ್ ನಾವು ಶ್ರೇಷ್ಠ ದೇವತೆ ಅಂದ್ರೆ ತೆಗಿಯಪ್ಪ ವಿಡಿಯೋ.
ನಾವು ಹಿಂಗದೇವಿ ನಿಂಬಲ್ಲಿ ಹೆಂಗ್ ಬಂದೈತಿ ಅಂತ ಭೇದ ಮಾಡಿದ್ರ ನೀವು ನಾವು ಫಸ್ಟ್
ಬೇದ ನಾವು ಮಾಡಿಲ್ರಿ. ನಮ್ಮ ಮೋಕ್ಷದ ಬಡ್ಡಿ ನಮಗ ಅದಾನ, ನಿಮಗ್ ಬಡ್ಡಿ ಯಾರ ಕೇಳ ನಾವು?
ಯಾರ್ರಿ ಮತ್ ನಿಮ್ಮ ಬಡ್ಡಿ ನಿಮ್ಮ ಬಾಡಿ ಭೇದ ಐತಿಲ್ಲ, ಮತ್ ಜಾತಿ ಜೋತ್ ಭೇದ ಅಂತ ಮಾತಾಡ್ತೀನಿ.
ಯಾರು ಅಮೋಘಸಿದ್ಧ ಜಾತಿ ಬೇರೆ ಅಂತ ಹೇಳಿ ಏನ?
ನೀ ಅನ್ನೋದು ಏನೇ ಸೀರೆ ಉಟ್ಕೊಂಡು ನೋಡ್ ಬಂದಾಳ ಸರ್ ಸರ್ ಏನಾದ್ರು ಸೀರೆ ಬಿಡ್ರಿ ಉಟ್ಕೊಂಡು ಹಂಗ ಮಾತಾಡ್ತಾರೆ.
ಮಾತಾಡ್ರಿ.
ದೇವನ್ ದೇವನ್ ಯಾರು ಒಡೆಯರ್ ಅಂದ್ರೆ ಮತ್ತೆ ಒಡೆಯರ್ ಬೇರೆ ಗುರು ಬೇರೆ ಅಂತ ನೀನೇ
ನಿಮ್ ಪಡೆದ ಮಾತಾಡಿ, ಎದನಾಗ ಬರ್ತೀನಿ ನಮ್ಮ ಪಡೆದಾಗ?
ಬಾಯ್ ಬಂದ್ ಮಾಡು ಒಂದ್ಬೇಕು.
ಮಾತಾಡ್ತಲ್ಲ.
ಒಟ್ಟ ಅಡ್ಗೆ ಬಂದ್ ಮಾಡ್ರಿ.
ಮತ್ತೆ ನಿಮ್ ಪಡೆದಾಗ ಮಾತಾಡ್ಬೇಕಾಗ್ತದೆ ನೀವು ಬಂದ್ಕಂದ್ರ.
ಹಾ, ಬಂದ್ ಮಾಡ್ತೀರ ಅಡ್ಗೆ?
ನಮ್ಮ ಪಡೆದ ಬಂದ್ಕಂದ್ರ ಎತ್ತತ್ರ ಮಾತಾಡ್ತೀರ?
ಹಲೋ ಮಾಸ್ತರ, ಮಾಸ್ತರ ನೋಡ್ರಿ,
ನೀವ್ ಏನ್ ಸಾವಿರ ಮಾತಾಡ್ರಿ, ಯಾರು ದೈವ ಕರ್ಸ್ಕೆ ತಪ್ಪೈತಿ.
ಇಲ್ಲಿ ನೋಡ್ರಿ, ನಾ ಹೇಳ್ತ ಕೇಳ್ತ್ರಿ.
ದೈವ ಅಂದಾರ ನಾವು ಅಂತೇವಿ, ಅದನ್ನ ಕಾಕ ಅಂದಾನಿಲ್ಲ ಅದನ್ನ ಅಂತೇವಿ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ನೀ- ಏ ಬಾಪ್ರೆ, ನೀವಂದ್ರೆ ತಪ್ಪಲ್ಲ.
ಏನಂತ?
ಹಾಲ ಮತಕ್ಕ ಅಮೋಘಸಿದ್ಧ ರೇವಣ ಸಿದ್ಧ ಗುರುದಾರ ಅಂತ ಹೇಳಿ ನೀವು ನಮ್ ಈ ಬೀರದೇವ್ರ ಗುರು ಅಲ್ಲ ನೀವು ಮಾತಾಡ್ರಿ, ಪದ್ಯದಾಗ ಹಾಡಿರಿ.
ಹಾ ಹಾ ಅದೇಲ್ಲ.
ಹಾ, ಈಗ ಅಮೋಘಸಿದ್ಧನ ಹಾಲ ಮತ್ತು ಗುರುನ ಹಾಲ ತೋರಿಸ್ಕೊಡ್ತೀರಲ್ರಿ, ರೇವಣ ಸಿದ್ಧ ಬಾಜುಕಿರ್ಲಿ.
ಹಾ, ಏ ಸುರಾಗ ತೋರಿಸ್ಕೊಡುಮು, ಏ ಸುರಾಗ ನಮ್ಮೂರಾಗೆ ತೋರಿಸ್ಕೊಂಡು ನಾವು ಕುರುಬರಿಲ್ಲ, ನಾವು ಲಿಂಗಾಯತ್ರೇನು?
ಹಾ, ತೋರ್ಸು. ಹಾ, ಸಿದ್ಧ ಹಾಲ ಮತ್ತಕ ಗುರು ಅದಾನನಾಗ ಯಾರಿಗೆ ಏನು ದೀಕ್ಷಾ ಕೊಟ್ಟ ಎಲ್ಲೇರೆ ನೀವು ಒಂದು ಬುಕ್ಕಿನಾಗ ನೋಡಿ ಆದಿಗೊಂಡನ ಮಕ್ಕಳಿಗೆ ಲಿಂಗ ದೀಕ್ಷಾ ಕಟ್ಟಿ ಗುರು ಆಗ್ಯಾನಂತ ಇಂಥ ಬುಕ್ಕಿನಾಗ ಕೇಳಂಗಿಲ್ಲ.
ಹಾ,
ಸುಳ್ಳ ಏನ ಇಂಥ ಇಂಥವೆಲ್ಲ ಯಾಕೆ ಮಾಡ್ತೀವಿ?
ನೋಡ್ರಿ,
ನಮ್ಮೂರಾಗ ಊರು ತುಂಬ ಕುರುಬರೇ. ನಮ್ಮ ನಮ್ಮ ನಮ್ಗೆ ಅಮೋಘ ಒಡೆಯರು ಬರ್ತಾರೆ ನಮ್ಗ
ನೀವೇನು ಅಲ್ಲ,
ನಾವು ಅಂತೀವಿ ಅಟ್ಟ ಹೇಳುದು.
ಗುರುಗಳ ಅವರು.
ಇಂಥವೆಲ್ಲ ಭೇದಿಲ್ಲ.
ನೀನೇ ಮಾಡ, ನಾ ಏನು ಹೇಳಕತ್ತೀನಿ?
ನೀ ಭೇದ ನೀನ ಮಾಡತ್ತೀರಿ ಈಗ.
ನೀ ನಡ್ಬರ್ಕ್ ನೀವು ನೀ ಹಚ್ಚಾಗತ್ತಿರ್ತಾನೆ ಇದನ್ನ.
ಸುಮ್ಮನೆ ಇರುತ್ತೆ, ನೀನೇ ಅದನ್ನ ದ್ವಾರ ಮಾಡ್ದವ, ದಡಿಗೆ ಹಿಡಿಸ್ತಾವ ನೀನೇ. ಅವ್ರ ಕಾಕಾರ ಹೇಳ್ಕೊಂಡು ಹೋಗಿದ್ರು, ಸುಮ್ ಕೂತಿದ್ರು.
ಇಲ್ಲ ಇಲ್ಲ, ಏನ್ ಹೇಳೋದೇ ಬ್ಯಾಡ್ರಿ. ಇಲ್ಲಿ ನೋಡ್ರಿ,
ಸುಮ್ ಹಾಡ ಚಾಲು ಮಾಡೋಣ.
ಹಾ ಇಲ್ಲ
ಸುಮ್ ಹಾಡ ಹಾಡ್ರಿ.
ನೀನೇ ಮರ ದಡಿಗೆ ಹಿಡಿಸ್ತಾವ, ಕಾಕ ಹೇಳ ಹೋಗಿದ್ದ, ನೀನೇ ಹದಗೆಡಿಸ್ತಾವ ಎಲ್ಲ.
ಇಲ್ಲಿ ನೋಡ್ರಿ, ಒಂದು ವಿನಂತಿ ಅದ. ಅವರಿಗೆ ಗುರು ಎಷ್ಟು ಬುದ್ಧಿ ಕೊಡ್ತಾನೆ ಅವರು ಮಾತಾಡ್ತಾರೆ, ನಮಗ ಭಗವಂತ ಎಷ್ಟು ಬುದ್ಧಿ ಕೊಡ್ತಾನೆ ನಾವು ಮಾತಾಡ್ತೀವಿ.
ಸುಮ್ಕೊಂಡು ಹೋಮರ, ಸುಮ್ಕೊಂಡು ನೀನೇ ಪ್ರೀತಿ ಹಚ್ತಾವ ನಮಗೆ.
ಯಾರೇನಿಲ್ಲ ಏನು ಅವ್ರ ಆಸ್ತಿ ನಾವು ಕಸ್ಕೊಂಡಿಲ್ಲ. ಹಾ ಹಾ
ಎಲ್ಲ ಹೊಲಸು ಮಾಡ್ದ, ಸುಮ್ಮ ಹಾಡ, ಹೊಲಸು ಮಾಡಿ ಸುಮ್ಮ ಹಾಡತ್ ಮಾತಿ.
ಹೇಳ್ರಿ, ಏ ತಮ್ಮ ತಮ್ಮ.